Tengina kai halina gravy ಜೊತೆಗೆ ಸೂಪರ್ ಕಾಂಬಿನೇಷನ್ ಆಗಿರುವಂಥ ಈ idiyappam ತುಂಬಾ ರುಚಿಯಾಗಿರುತ್ತೆ ಹಾಗೂ ಸಖತ್ ಟೇಸ್ಟಿ ಅಂತಲೇ ಹೇಳ್ಬೋದು. ಸೊ ಇವತ್ತು ನಾವು ಮಾಡುವಂತಹ tengina kai halina gravy ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಹಾಗೂ ರುಚಿಯಾಗಿರುತ್ತೆ. ಸೊ ಇದನ್ನು ನೀವು ಕೂಡ ಮಾಡಬೇಕಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡುವ. Hello guys, welcome back to my channel. ತೆಂಗಿನಕಾಯಿ ಹಾಲಿನ ಗ್ರೇವಿನ ಮಾಡೋದಕ್ಕೆ ಮೊದಲನೇದಾಗಿ ಒಂದು ಪಾತ್ರೆನ ಗ್ಯಾಸ್ ಮೇಲೆ ಇಡಬೇಕಾಗತ್ತೆ. ಇದಕ್ಕೆ ಕಟ್ ಮಾಡಿಟ್ಟಂತಹ ಬೆಲ್ಲವನ್ನು ಸ್ವಲ್ಪ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೋಬೇಕಾಗತ್ತೆ. ಈ ಗ್ರೇವಿನ ಮಾಡೋದಕ್ಕೆ ಮೊದಲು ಬೆಲ್ಲದ ನೀರನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಅದು ಇಲ್ಲಿ ರೆಡಿ ಆಗ್ತಾ ಇರಲಿ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕೋಬೇಕಾಗುತ್ತೆ. ಸೊ ನೋಡಿ, ನಿಮ್ಗೆ ಎಷ್ಟು ತೆಂಗಿನಕಾಯಿ ತುರಿ ಬೇಕು, ಈ ಹಾಲು ಗ್ರೇವಿ ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ನೀವು ತೆಂಗಿನಕಾಯಿ ತುರಿಯನ್ನು ತಗೊಳ್ಬೇಕಾಗುತ್ತೆ. ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೋಬೇಕಾಗುತ್ತೆ. ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ನೀವು ಸ್ವಲ್ಪ ಹಾಕಿದರೆ ಸಾಕು. ಹಾಗೆಯೇ ಬೆಲ್ಲ ಕರಗ್ತಾನೂ ಇದೆ. ಸೊ ನೋಡಿ, ಸಂಪೂರ್ಣವಾಗಿ ಇವಾಗ ಬೆಲ್ಲ ಕರಗಿದೆ ನೋಡಿ, ನೀರು ರೆಡಿಯಾಗಿದೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡುವ. ಇನ್ನು ಇಲ್ಲಿ ತೆಂಗಿನಕಾಯಿ ತುರಿನ ಗ್ರೈಂಡ್ ಮಾಡಿಕೊಂಡಾಗಿದೆ. ಸೊ ನೀವು ನೋಡ್ಬೋದು, ನೈಸಾಗಿ ಇಲ್ಲಿ ಗ್ರೈಂಡ್ ಆಗಿದೆ ನೋಡಿ, ಈ ರೀತಿ ಗ್ರೈಂಡ್ ಆಗಿರಬೇಕು. ಸೊ ನೋಡಿ, ಇದನ್ನು ಗ್ರೈಂಡ್ ಮಾಡುವಾಗ ಸ್ವಲ್ಪ ದಪ್ಪವಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ಇದರಿಂದ ಸ್ವಲ್ಪ ದಪ್ಪವಾಗಿರುವಂಥ ಹಾಲನ್ನು ತಗೊಳ್ಬೇಕಾಗತ್ತೆ. ಅದಕ್ಕೆ ಒಂದು ಪಾತ್ರೆಯನ್ನು ತಗೊಂಡು ನಂತರ ಅದಕ್ಕೆ ಒಂದು ಕ್ಲೀನ್ ಆಗಿರುವಂಥ ಬಟ್ಟೆಯನ್ನು ಇಡಬೇಕಾಗತ್ತೆ ಇದರ ಈ ಪಾತ್ರೆ ಮೇಲೆ. ನಂತರ ನಾವೇನು ಗ್ರೈಂಡ್ ಮಾಡ್ಕೊಂಡಿದ್ವಿ ನೋಡಿ ತೆಂಗಿನಕಾಯಿಯನ್ನು ಇದಕ್ಕೆ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಮಿಕ್ಸಿ ಜಾರಿಂದ ನೀಟಾಗಿ ಒಮ್ಮೆ ಎಲ್ಲ ಪೇಸ್ಟನ್ನು ಈ ಬಟ್ಟೆಗೆ ಹಾಕ್ಕೊಂಡು ನೆಕ್ಸ್ಟ್ ಈ ರೀತಿ ಹಾಲನ್ನು ತಗೊಳ್ಬೇಕಾಗತ್ತೆ. ನೋಡಿ, ಬಟ್ಟೆಯಲ್ಲಾದರೆ ತುಂಬ ಚೆನ್ನಾಗಿ ದಪ್ಪವಾಗಿರುವಂಥ ಸ್ವಲ್ಪ ಹಾಲು ಸಿಗುತ್ತೆ. ಹಾಗಾಗಿ ಈ ಬಟ್ಟೆಯ ಮೂಲಕ ಈ ರೀತಿ ಹಾಲನ್ನು ತಗೊಳ್ಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಎರಡು ವಿಧಾನದಲ್ಲಿ ಹಾಲನ್ನು ತಗೊಳ್ಬೇಕಾಗತ್ತೆ. ಫಸ್ಟ್ ಹಾಗೂ ಸೆಕೆಂಡ್ ಹಾಲನ್ನು ತಗೊಳ್ಬೇಕಾಗುತ್ತೆ. ಇಲ್ಲಿ ಮೊದಲನೇದಾಗಿ ಫಸ್ಟ್ ಹಾಲನ್ನು ತಗೊಳ್ಬೇಕಾಗುತ್ತೆ. ಇಲ್ಲಿ ಫಸ್ಟ್ ಹಾಲನ್ನು ತೆಗೆಯುವಾಗ ತೆಂಗಿನಕಾಯಿದು ಚೆನ್ನಾಗಿ ಹಿಂಡಿಕೊಂಡು ಈ ರೀತಿ ತಗೊಳ್ಬೇಕಾಗತ್ತೆ. ಈ ರೀತಿ ಹಿಂಡಿಕೊಂಡ್ರೆ ಚೆನ್ನಾಗಿ ತೆಂಗಿನಕಾಯಿ ಹಾಲು ಬರುತ್ತೆ. ಸೊ ನೋಡಿ, ಈ ರೀತಿಯಾಗಿ ತಗೊಳ್ಬೇಕಾಗತ್ತೆ. ಇನ್ನು ಇದಕ್ಕೆ ನೀರೆಲ್ಲ ಮಿಕ್ಸ್ ಆಗಿರಬಾರ್ದು. ಫಸ್ಟ್ ಹಾಲು ತೆಗೆಯುವಾಗ ನೀರೆಲ್ಲ ಮಿಕ್ಸ್ ಹಾಕದೆ ಖಾಲಿ ತೆಂಗಿನಕಾಯಿ ಪೇಸ್ಟಿಂದ ದಪ್ಪವಾಗಿರುವಂಥ ಹಾಲನ್ನು ತಗೊಳ್ಬೇಕಾಗುತ್ತೆ. ಸೊ ನೋಡಿ, ಇಲ್ಲಿ ಮೊದಲನೇ ತೆಂಗಿನಕಾಯಿ ಹಾಲು ರೆಡಿಯಾಗಿದೆ. ದಪ್ಪವಾಗಿರುವಂತಹ ತೆಂಗಿನಕಾಯಿ ಹಾಲು ಇಲ್ಲಿ ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಸೈಡಲ್ಲಿ ಇಟ್ಟು ಬಿಡುವ. ನೆಕ್ಸ್ಟ್ ಅದೇ ಮಿಕ್ಸಿ ಜಾರಿ ತಗೊಂಡು ಇವಾಗ ನಾವು ಫಸ್ಟ್ ಹಾಲನ್ನು ತೆಗೆದಿದಂತಹ ಉಳಿದಿರುವಂತಹ ಅದನ್ನೇ ಇವಾಗ ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಇವಾಗ ನಾವು ತೆಗೆಯುವಂತಹದ್ದು ಸೆಕೆಂಡ್ ಹಾಲನ್ನು ಇದರಿಂದ ತೆಗಿಬೇಕಾಗುತ್ತೆ. ಇಲ್ಲಿ ಸೆಕೆಂಡ್ ಹಾಲನ್ನು ತೆಗೆಯುವಾಗ ಸ್ವಲ್ಪ ನೀರಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಒಮ್ಮೆ ನೀಟಾಗಿ ಇದರಿಂದ ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಇವಾಗ ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಳುವ. ಸೊ ನೀವು ನೋಡ್ಬೋದು, ಇದು ಸ್ವಲ್ಪ ನೀರು ಥರನೇ ಆಗಿದೆ. ಇದನ್ನು ಕೂಡ ಒಂದು ಸೈಡಲ್ಲಿ ಇಡುವ. ನಂತರ ಇವಾಗ ಒಂದು ಬೌಲನ್ನು ತಗೊಂಡು ಇವಾಗ ಇದಕ್ಕೆ ನಾವು ಆವಾಗಲೇ ಮಾಡಿಟ್ಟಂತಹ ಬೆಲ್ಲದ ನೀರನ್ನು ಇದಕ್ಕೆ ಸೋಸ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಈ ಬೆಲ್ಲದ ನೀರಲ್ಲಿ ತುಂಬಾ ಕಸಗಳಿರುತ್ತದೆ, ಹಾಗಾಗಿ ಇದನ್ನು ಸೋಸ್ಕೊಳ್ಬೇಕಾಗುತ್ತೆ. ಸೊ ನೋಡಿ, ಈ ರೀತಿಯಾಗಿ ಸೋಸ್ಕೊಳ್ಬೇಕಾಗತ್ತೆ. ಸೊ ನೀವಿಲ್ಲಿ ನೋಡ್ಬೋದು ನೋಡಿ, ಬೆಲ್ಲದ ನೀರಲ್ಲಿ ಎಷ್ಟು ಕಸ ಇತ್ತು ಅಂತ ನೀವಿಲ್ಲಿ ನೋಡ್ಬೋದು ಸೋಸಿದ ಮೇಲೆ. ಸೊ ನೋಡಿ, ಇವಾಗ ನೆಕ್ಸ್ಟ್ ಒಂದು ಪಾತ್ರೆ ತಗೊಂಡು ಇದಕ್ಕೆ ಹಾಕಿ ಸೆಕೆಂಡ್ ಹಾಲನ್ನು ಇವಾಗ ನಾವು ಇದರಿಂದ ತೆಗಿಬೇಕಾಗುತ್ತೆ. ಸೊ ಇನ್ನು ಈ ತೆಂಗಿನಕಾಯಿ ಹಾಲಿನ ಗ್ರೇವಿನ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಕೂಡ ಇದನ್ನು ಮಾಡ್ತಾರೆ. ಬಟ್ ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಈ ರೀತಿಯಾಗಿ ಟ್ರೈ ಮಾಡದಿದ್ದರೆ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಹಾಗೂ ಸೂಪರ್ ಆಗಿರುತ್ತೆ. ಸೊ ನೋಡಿ, ಇವಾಗ ಒಂದು ಸ್ಪೂನ್ ಅಥವಾ ಕೈಯಿಂದಲೇ ಈ ರೀತಿಯಾಗಿ ಚೆನ್ನಾಗಿ ಹಿಂಡಿಕೊಂಡು ಇದನ್ನು ಹಾಲನ್ನು ತೆಗಿಬೇಕಾಗುತ್ತೆ, ಸೆಕೆಂಡ್ ಹಾಲನ್ನು. ಸೊ ನೋಡಿ, ಇವಾಗ ಸೆಕೆಂಡ್ ಹಾಲು ಕೂಡ ತೆಗೆದಾಯಿತು. ಸೊ ನೋಡಿ, ಇನ್ನು ಇದು ವೇಸ್ಟ್, ಇದರಲ್ಲಿ ಇನ್ನು ಎಂತ ಇಲ್ಲ, ಇದನ್ನು ಬಿಸಾಡಿದ್ರೆ ಆಯಿತು. ಇವಾಗ ನೋಡಿ, ಸೆಕೆಂಡ್ ಹಾಲು ಕೂಡ ರೆಡಿಯಾಗಿದೆ. ಇನ್ನು ಇದಕ್ಕೆ ನೋಡಿ, ಆವಾಗಲೇ ಸೋಸಿಟ್ಟಂತಹ ಬೆಲ್ಲದ ನೀರನ್ನು ಇದಕ್ಕೇನೆ ಹಾಕ್ಕೊಳ್ಬೇಕಾಗತ್ತೆ. ಸೊ ನೋಡಿ, ಸೆಕೆಂಡ್ ಹಾಲಿಗೆ ಆವಾಗಲೇ ಸೋಸಿಟ್ಟಂತಹ ಬೆಲ್ಲದ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಬೆಲ್ಲದ ನೀರು ಹಾಕಿದ ನಂತರ ಇವಾಗ ಫಸ್ಟ್ ಹಾಲನ್ನು ಇವಾಗ ಇದಕ್ಕೆ ನಾವು ಹಾಕ್ಕೋಬೇಕಾಗತ್ತೆ. ಸೊ ನೋಡಿ, ಇದು ಆವಾಗಲೇ ತೆಗೆದಿಟ್ಟಂಥ ದಪ್ಪ ಹಾಲು, ಫಸ್ಟ್ ಹಾಲು. ಇವಾಗ ಇದನ್ನು ಕೂಡ ಇದಕ್ಕೇನೆ ಹಾಕ್ಕೊಳ್ಬೇಕಾಗತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಏಲಕ್ಕಿನ ಕುಟ್ಕೊಂಡು ಹಾಕೋಬೇಕಾಗತ್ತೆ, ಹಾಗೆ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕೋಬೇಕಾಗತ್ತೆ. ಇನ್ನು ನಿಮ್ಮ ಹತ್ರ ಏಲಕ್ಕಿ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಏಲಕ್ಕಿ ಪೌಡರ್ ಇಲ್ಲದಿದ್ದರೆ ಈ ರೀತಿಯಾಗಿ ಏಲಕ್ಕಿನ ಕುಟ್ಕೊಂಡು ಹಾಕೋಬೇಕಾಗತ್ತೆ. ಸಿಪ್ಪೆ ಸಮೇತ ಇದಕ್ಕೆ ಹಾಕೋಬೇಕಾಗತ್ತೆ. ಚೆನ್ನಾಗಿರುವಂತಹ ಪರಿಮಳ ಕೂಡ ಇರುತ್ತೆ. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಗ್ಯಾಸ್ ಫ್ಲೇಮನ್ನು ಲೋ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಇಟ್ಕೊಂಡು ಇವಾಗ ಇದನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಇದನ್ನು ಕುದಿಸ್ಕೋಬಾರ್ದು, ಜಸ್ಟ್ ಬಿಸಿ ಮಾಡಿದರೆ ಆಯಿತು. ಸೊ ನೋಡಿ, ಇವಾಗ ಈ ಹಾಲು ಸ್ವಲ್ಪ ಬಿಸಿ ಆದರೆ ಸಾಕು. ಇನ್ನು ಇದನ್ನು ಕುದಿಸ್ಕೊಂಡ್ರೆ ಎಲ್ಲ ತೆಂಗಿನಕಾಯಿ ಹಾಲಿನ ಗ್ರೇವಿ ಎಲ್ಲ ಹೊಡೆದೋಗುತ್ತೆ. ಹಾಗಾಗಿ ಇದನ್ನು ಕುದಿಸ್ಕೋಬಾರ್ದು, ಜಸ್ಟ್ ಇದು ಬಿಸಿ ಮಾಡಿದರೆ ಸಾಕಾಗುತ್ತೆ. ಸೊ ನೋಡಿ, ಇವಾಗ ಇದು ಬಿಸಿ ಆಗ್ತಾ ಬಂದಿದೆ. ಇನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಡುವ. ಸೊ ನೋಡಿ, ಇಷ್ಟೇ ಇರೋದು ತೆಂಗಿನ ಹಾಲಿನ ಗ್ರೇವಿ ಮಾಡೋದಕ್ಕೆ. ತುಂಬ ಸಿಂಪಲ್ ಹಾಗೂ ಈಸಿಯಾಗಿ ಇದನ್ನು ಮಾಡ್ಕೋಬೋದು, ತುಂಬ ಬೇಗನೆ ಮಾಡ್ಕೋಬೋದು. ಸೊ ನೋಡಿ, ಇಲ್ಲಿ ತೆಂಗಿನ ಹಾಲಿನ ಗ್ರೇವಿ ರೆಡಿಯಾಗಿದೆ. ಒಂದು ಬೌಲ್ಗೆ ಇವಾಗ ಟ್ರಾನ್ಸ್ಫರ್ ಮಾಡುವ. ಸೊ ತೆಂಗಿನ ಹಾಲಿನ ಗ್ರೇವಿ ಕೂಡ ಬಿಸಿ ಬಿಸಿಯಾಗಿದೆ. ಹಾಗೆಯೇ ಇದರ ಜೊತೆಗೆ ಇಡಿಯಪ್ಪನಂತೂ ಸೂಪರ್ ಆಗಿದೆ ಹಾಗೂ ಕಾಂಬಿನೇಷನ್ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಹಾಗೆ ಇನ್ನು ಈ idiyappam ಜೊತೆಗೆ ಈ ಬಿಸಿ ಬಿಸಿ ತೆಂಗಿನ ಹಾಲಿನ ಗ್ರೇವಿ ಇದ್ದರೆ ಒಳ್ಳೆ ರುಚಿಯಾಗಿರುತ್ತೆ ಹಾಗೂ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವೊಮ್ಮೆ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ ಹಾಗೂ ಟೇಸ್ಟಿಯಾಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡುವ.
Thanks for the video watching.